ವಿದ್ಯಾರ್ಥಿ ಲೋಕ ಸ್ಕೂಲ್ ಆರ್ಕೆಸ್ಟ್ರಾ ಈ ಒಂದು ಕಾರ್ಯಕ್ರಮವನ್ನ ನಡೆಸಲಿಕ್ಕೆ ಅನುವು ಮಾಡಿಕೊಟ್ಟಂತಹ ಮೊಳಕಾಲ್ಮೂರು ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಈ ದೇವಸಮುದ್ರ ಕ್ಲಸ್ಟರ್ನ ಸಿಆರ್ಪಿ ಮತ್ತು ಅಕ್ಕಪಕ್ಕದ ಶಾಲೆಯ ಶಿಕ್ಷಕರು ಮತ್ತು ಮುಖ್ಯೋಪಾಧ್ಯಾಯರು ಹಾಗೆ ಎಲ್ಲ ಮಕ್ಕಳಿಗೂ ವಿದ್ಯಾರ್ಥಿ ಲೋಕ ಒನ್ ಮ್ಯಾನ್ ಸ್ಕೂಲ್ ಆರ್ಕೆಸ್ಟ್ರಾ ಇವರ ವತಿಯಿಂದ ಮನಸ್ಪೂರ್ವಕ ಹೃತ್ಪೂರ್ವಕ ಧನ್ಯವಾದಗಳು. ನಾ ಮಾಸ್ತರ, ನೀವು ಶಿಷ್ಯರ, ನಾನ್ ಮಾಸ್ತರ, ನೀವು ಶಿಷ್ಯರ, ಬನ್ನಿರಿ ಶಾಲೆಗೆ, ನಮ್ಮಯ್ಯ ಶಾಲೆಗೆ, ಬನ್ನಿರಿ ಶಾಲೆಗೆ, ಸರ್ಕಾರಿ ಶಾಲೆಗೆ. ಎಲ್ಲ ಸರ್ಕಾರಿ ಶಾಲೆಗೆ ದಾಖಲಾತಿನ ಮಾಡಿಸಿ ಮಕ್ಕಳಿಗೆ ಶೈಕ್ಷಣಿಕ ಅಭಿವೃದ್ಧಿಗೆ ಸಹಕರಿಸಿ. ಇದು ಒನ್ ಮ್ಯಾನ್ ಸ್ಕೂಲ್ ಆರ್ಕೆಸ್ಟ್ರಾ. ನಾನ್ ಮಾಸ್ತರ, ನೀವು ಶಿಷ್ಯರ. ಇಂದಿನ ಮನೋರಂಜನೆ ಇಂದು ಸಂಜೆ ಏಳು ಗಂಟೆಯ ನಂತರ, ಇಲ್ಲ ನಾಳೆ ಬೆಳಿಗ್ಗೆ A double one school ಟಿವಿಯಲ್ಲಿ ಪ್ರಸಾರ ಆಗುತ್ತೆ ಯೂಟ್ಯೂಬ್ ಅಲ್ಲಿ. ನಾನ್ ಮಾಸ್ತರ, ನೀವು ಶಿಷ್ಯರ, ನಾನ್ ಮಾಸ್ತರ, ನೀವು ಶಿಷ್ಯರ, ಬನ್ನಿರಿ ಶಾಲೆಗೆ, ಸರ್ಕಾರಿ ಶಾಲೆಗೆ, ಬನ್ನಿರಿ ಶಾಲೆಗೆ, ಸರ್ಕಾರಿ ಶಾಲೆಗೆ. ನಾನ್ ಮಾಸ್ತರ, ನೀವು ಶಿಷ್ಯರ, ನಾನ್ ಮಾಸ್ತರ, ನೀವು ಶಿಷ್ಯರ, ಬನ್ನಿರಿ ಶಾಲೆಗೆ, ಸರ್ಕಾರಿ ಶಾಲೆಗೆ, ದೇವ ಸಮುದ್ರಕ್ಕೆ, ಸರ್ಕಾರಿ ಶಾಲೆಗೆ. ನಾನ್ ಮಾಸ್ತರ, ನಾನ್ ಮಾಸ್ತರ. ಈಗ ಮ್ಯಾಜಿಕ್ ಮಾಡ್ತೀನಿ, ಹಾಗೆ ಎಲ್ಲ ನೋಡ್ಕೊಳ್ಳಿ, ಎಲ್ಲ ಕೆಳಗೆ ಕೂರ್ಬಾರ್ದು. ಇದು ಖಾಲಿ ಡಬ್ಬಿ ತಾನೆ? ಡಬ್ಬಿ ಖಾಲಿ, ಇದು ಮುಚ್ಚಳಕ, ಎರಡು ಕ್ಲೋಸ್ ಆಗುತ್ತೆ. ಓಕೆ, ನಾನ್ ಮಾಸ್ತರ, ನೀವು ಶಿಷ್ಯರ. ನಾನ್ ಮಾಸ್ತರ, ನೀವು ಶಿಷ್ಯರ. ಬನ್ನಿರಿ ಶಾಲೆಗೆ. ಇಲ್ಲ, ಬಾಲ್ ಇದರಲ್ಲಿ ಹಾಕ್ತಾ ಇದ್ದೇನೆ, ಆಯ್ತಾ? ಈಗ ಇದನ್ನ ಮುಚ್ಚಿದೆ, ಬಾಲ್ ಇದ್ರಲ್ಲಿ ಹಾಕ್ತೀನಿ ಅಲ್ವಾ? ಇಲ್ಲಿದ್ದೀನಿ. ನಾನ್ ಮಾಸ್ತರ. ಇದರಲ್ಲಿದೆ ಬಾಲು, ಪುಟ್ಟ ಬಾಲ್ ಇದರಲ್ಲಿ ಇಲ್ಲಲ್ಲ. ಈಗ ಬಾಲ್ ತೆಗಿತೀನಿ ಇಲ್ಲಿಂದ. ಒನ್ ಟೂ ತ್ರೀ. ಕಾಣ್ತಿದ್ಯಾ ಬಾಲು? ಕಾಣ್ತಿದ್ಯಾ? ಬಾಲ್ ಕಾಣ್ತಿಲ್ವಾ? ಕಾಣ್ತಿಲ್ವಾ? ಈಗ ಹಾಕ್ಲಾ? ಹಾಕ್ಲಾ ಬಾಲು? ಕಾಣ್ತಿಲ್ವಾ? ಹಾಕ್ಲಾ? ಜೋರಾಗಿರ್ಬೇಕು ವಿದ್ಯಾರ್ಥಿ ಲೋಕ. ಶೂ ಬಂತಲ್ಲ, ಅದ್ರಲ್ಲ ಆಯ್ತಾ? ನಾನ್ ಮಾಸ್ತರ, ನೀವು ಶಿಷ್ಯರ. ನಾನ್ ಮಾಸ್ತರ, ನೀವು ಶಿಷ್ಯರ. ಟೈಮು ಮುಗಿದೋಯ್ತು, ಟೈಮು ಆಗೋಯ್ತು. ನಾನ್ ಮಾಸ್ತರ. ಏ ಲೋ, ಮಳೆನೇ ಬಂದಿದೆ ಬಿಡ, ಇನ್ನೇ ನೀರ್ ಹಾಕ್ತೀಯೋ? ಮಳೆ ಬಂದು ನಿಲ್ಸದೆ ಇವನು ಬಾರಿ ನಿಲ್ಸ್ತಾನೆ, ನೀರೆಲ್ಲರಿಗೂ ಸಿಡಿಸುತ್ತಾ, ಓ ಇವನು ಬಾಟ್ಲಿ ನೀರನ್ನು ಹಾಕುತ್ತಾ, ಅವನ್ ನೀರನ್ನು ಬಾಟ್ಲಿ ಹಾಕ್ತಾವನು. ಹಾ ಸರಿ, ಸೊ ಎಲ್ರಿಗೂ thank you, thank you all, bye bye. ಇದು ಬಾಯ ಕೈಯೋ? ಮತ್ತೆ ಕೈ ತೋರಿಸಿ ಬಾಯಿ ಅಂತಿರಲ್ಲ, ತೋರ್ಸೋದು ಕೈ, ಹೇಳೋದು ಬಾಯಿ ಅಂತ. ನೋಡಿ, ಬಾಯ್. ಕೈನೇ ಒಪ್ಪಲ್ಲ. ಫಸ್ಟ್ ಆಫ್ ಆಲ್ ಕೈ ಒಪ್ಕೊಳ್ಳಲ್ಲ. ಬಾಯ್ ಅಂದ್ರೆ ಅಲ್ಲ ಅಲ್ಲ ಅನ್ನೋದು, ಅಲ್ಲ ಅಲ್ಲ ನನ್ ಕೈ ಎನ್ನುತ್ತೆ. ಬಾಯ್ ನೋಡಿ ಅಲ್ಲಿರುತ್ತೆ, ಅಲ್ಲ ಅಲ್ಲ ಅನ್ನುತ್ತೆ. ಈಗ ನಿಜ ಹೇಳಿ, ಇದು ಬಾಯ ಕೈಯೋ? ಕೈ ತಾನೆ, ಮತ್ತೆಲ್ಲ ಬಾಯ್ ಅಂತೀರಾ? ಲೇ ಅಣ್ಣ, ಅಪ್ಪ, ತಮ್ಮ ಎಲ್ಲ ಕ್ಲೋಸು. ಏನು ತೋರ್ಸಿನಲ್ಲ?
ಮಲಗಿದ್ದ ಅದು ಹೆಂಗ್ ಮಾಡ್ದೆ ಅಂತ, ಅದನ್ನ ಹೆಂಗ್ ಮಾಡ್ದೆ, ಚಾಕುನ ಹೇಗೆ ನುಂಗ್ದೆ ನೋಡಿ. ಈಗ ಇದನ್ನ ಮತ್ತೆ ಯಾರು ಮನೇಲಿ ಮಾಡ್ಬಾರ್ದು. ನಾನು ನುಂಗ್ದೆ ತಾನೇ ಆಗ್ಲೇ, ನೋಡ್ಲಿಲ್ವಾ? ನೋಡ್ಲಿಲ್ವಾ? ಏಯ್ ಆಯ್ತಪ್ಪ, ನುಂಗ್ಬಿಡ್ತೀನಿ ನೋಡಪ್ಪ, ಹೋಗ್ಲಿ. ಕಕ್ಕ ಹಾಕೋ, ಕಕ್ಕ ಹಾಕೋ, ಓ ಕಕ್ಕ ಬಾಳ. ಮತ್ತೆ ಯಾರು ಮನೇಲಿ ಮಾಡ್ಬೇಡಿ ಆಯ್ತಾ? ಮತ್ತೆ ನಾನಿಲ್ಲಿ ನುಂಗ್ದೆ ತಗೊಂಡು ಅಂತೇಳಿ ಮನೇಲಿ ತುರೆಮಣಿ ತಗೊಂಡು ಬಾಯಿಗೆ ಇಟ್ಕೊಂಡ್ಬಿಟ್ರೆ ತುರೆಮಣಿ ಬಗ್ಗುತ್ತಾ? ಮಚ್ಚು ಬಗ್ಗುತ್ತೇನೋ? ಮತ್ತೆ ಮನೆಗಿರುತ್ತಲ್ಲಪ್ಪ ಗಡಾರಿ ಟಕ್ಕ, ನೀನ್ ತಗೊಂಡು ಗಡಾರಿನ ಹಿಂಗ್ ಇಟ್ಕೊಂಡ್ಬಿಟ್ರೆ, ಹಾ ಯಾರು ಮಾಡ್ಬೇಡಿ ಆಯ್ತಾ? ನಮ್ಮ ನೋಡಿ ಇದು ಹೀಗೆ ಏನು ಯಾವ್ದ ಇವ್ರು ಬಿಡಲ್ಲಪ್ಪ ನಮ್ಗೆ ಊರಿಗೆ ಹೋಗಕ್ಕೆ. ತಿರ್ಗ ತಿರ್ಗ ತಿರ್ಗ.